ಹೆಚ್ಚಿನ ಇಪಿಎಫ್ಒ ಪಿಂಚಣಿಗಾಗಿ ಅರ್ಜಿದಾರರು ನಿಗದಿತ ದಿನಾಂಕದಂದು ಪುನರಾವರ್ತಿತ SMS ನಿಂದ ಚಿಂತಿತರಾಗಿದ್ದಾರೆ. ಹೆಚ್ಚಿನ PF ಭವಿಷ್ಯ ನಿಧಿ ಪಿಂಚಣಿಗಾಗಿ ಸಾವಿರಾರು ಅರ್ಜಿದಾರರು ಆತಂಕಕ್ಕೊಳಗಾಗಿದ್ದಾರೆ, ಏಕೆಂದರೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒ ಅವರಿಗೆ ತಮ್ಮ ಅರ್ಜಿಗಳನ್ನು ಇನ್ನೂ ಸ್ವೀಕರಿಸಿಲ್ಲ ಮತ್ತು ಉದ್ದೇಶಕ್ಕಾಗಿ ಕೊನೆಯ ದಿನಾಂಕ ಜನವರಿ 31 ಎಂದು ಪದೇ ಪದೇ SMS ಸಂದೇಶಗಳನ್ನು ಕಳುಹಿಸುತ್ತಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಪ್ರಾಸಂಗಿಕವಾಗಿ ಉದ್ಯೋಗದಾತರು ಅರ್ಜಿಗಳನ್ನು ಇಪಿಎಫ್ಒಗೆ ಸಲ್ಲಿಸಬೇಕು. ಆದಾಗ್ಯೂ, ತಮ್ಮ ಉದ್ಯೋಗದಾತರ ಮೂಲಕ ಹೆಚ್ಚಿನ ಪಿಂಚಣಿಗಾಗಿ ಅರ್ಜಿ ಸಲ್ಲಿಸಿದ ಉದ್ಯೋಗಿಗಳಿಗೆ ಮತ್ತು ಇಪಿಎಫ್ಒ ಕೋರಿದ ಅಗತ್ಯ ವಿವರಣೆಯನ್ನು ನೀಡದವರಿಗೆ ಮಾತ್ರವಲ್ಲದೆ ಈಗಾಗಲೇ ಹೆಚ್ಚಿನ ಪಿಂಚಣಿ ಪಡೆಯಲು ಪ್ರಾರಂಭಿಸಿರುವವರಿಗೂ SMS ಕಳುಹಿಸಲಾಗಿದೆ. ಜನವರಿ 31ರ ನಂತರ ಸಲ್ಲಿಸಿದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಎಂದು SMS ನೌಕರರಿಗೆ ಎಚ್ಚರಿಕೆ ನೀಡಿದರೆ, ಸ್ವಯಂಚಾಲಿತ ಕಂಪ್ಯೂಟರ್ ವ್ಯವಸ್ಥೆಯು ಸಂದೇಶಗಳನ್ನು ಕಳುಹಿಸುವುದರಿಂದ ಆತಂಕಪಡುವ ಅಗತ್ಯವಿಲ್ಲ ಎಂದು ಇಪಿಎಫ್ಒ ಅಧಿಕಾರಿಗಳು ತಿಳಿಸಿದ್ದಾರೆ. ಉದ್ಯೋಗದಾತರು ಅನುಮೋದಿಸಿದ ಮತ್ತು ಇಪಿಎಫ್ಒಗೆ ಸಲ್ಲಿಸಿದ ಎಲ್ಲಾ ಅರ್ಜಿಗಳನ್ನು ಪರಿಗಣಿಸಲಾಗುವುದು ಎಂದು ಅವರು ಹೇಳಿದರು. ಆದಾಗ್ಯೂ, ಉದ್ಯೋಗದಾತರ ವಿಫಲತೆಯಿಂದಾಗಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಲು ಸಾಧ್ಯವಾಗದ ಉದ್ಯೋಗಿಗಳನ್ನು ಸಕ್ರಿಯಗೊಳಿಸಲು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಜನವರಿ 31ರವರೆಗೆ ವಿಸ್ತರಿಸಲಾಗಿದೆ ಎಂದು ಇಪಿಎಫ್ಒ ಅಧಿಕಾರಿಗಳು ತಿಳಿಸಿದ್ದಾರೆ. SMS ಸ್ವೀಕರಿಸಿದ ಉದ್ಯೋಗಿಗಳು ವಿಷಯವನ್ನು ಸ್ಪಷ್ಟಪಡಿಸಲು ಅವರು ಕೆಲಸ ಮಾಡುವ ಸಂಸ್ಥೆಗಳನ್ನು ಸಂಪರ್ಕಿಸಿದ್ದಾರೆ. ಅದೇ ಸಮಯದಲ್ಲಿ ಇಪಿಎಫ್ಒನ ಪ್ರಾದೇಶಿಕ ಕಚೇರಿಗಳು ಯಾವುದೇ ಆತಂಕಕ್ಕೆ ಕಾರಣವಿಲ್ಲ ಎಂದು ಸಂಸ್ಥೆಗಳಿಗೆ ತಿಳಿಸಿವೆ. PF ಕಚೇರಿ ಖಾತೆಗಳಲ್ಲಿ ತಮ್ಮ ಅರ್ಜಿಗಳನ್ನು ಸರಿಯಾಗಿ ದಾಖಲಿಸದ ಕಾರಣ ಅವರು SMS ಸ್ವೀಕರಿಸುತ್ತಿದ್ದಾರೆ ಎಂದು ನೌಕರರು ಭಾವಿಸುತ್ತಾರೆ. ಇದೇ ವೇಳೆ ಇಂತಹ SMS ಕಳುಹಿಸುವುದು ಕಾನೂನನ್ನು ಉಲ್ಲಂಘಿಸಿದಂತಾಗುತ್ತದೆ ಎಂದು ಕಾನೂನು ತಜ್ಞರು ಹೇಳಿದ್ದಾರೆ. ಉದ್ಯೋಗದಾತರಿಂದ ಹೆಚ್ಚಿನ ಪಿಂಚಣಿಗಾಗಿ ಅರ್ಜಿಗಳನ್ನು ಸಂಗ್ರಹಿಸುವ ಜವಾಬ್ದಾರಿಯನ್ನು ಇಪಿಎಫ್ಒ ಹೊಂದಿದೆ. ಕಾನೂನಿನ ಪ್ರಕಾರ ಇಪಿಎಫ್ಒ ಉದ್ಯೋಗಿಗಳಿಂದ ಅರ್ಜಿಗಳನ್ನು ಬೇಡುವಂತಿಲ್ಲ ಅಥವಾ ಸಕಾಲಕ್ಕೆ ಅರ್ಜಿ ಸಲ್ಲಿಸಲು ವಿಫಲರಾದ ಕಾರಣ ಪಿಂಚಣಿಗಳನ್ನು ನಿರಾಕರಿಸುವಂತಿಲ್ಲ. ಡೇಟಾ ಪ್ರಕಾರ ದೇಶದಲ್ಲಿ 17.48 ಲಕ್ಷ ಉದ್ಯೋಗಿಗಳು ಹೆಚ್ಚಿನ ಪಿಂಚಣಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ಸುಮಾರು 8,000 ಜನರು ಮಾತ್ರ ಪಿಂಚಣಿ ಪಾವತಿ ಆದೇಶಗಳನ್ನು ಸ್ವೀಕರಿಸಿದ್ದಾರೆ. ಸರಿಸುಮಾರು 1 ಲಕ್ಷ ಅರ್ಜಿದಾರರು ತಮ್ಮ ಬಾಕಿಯ ಪಾಲನ್ನು ನಮೂದಿಸಿ ಬೇಡಿಕೆಯ ಸೂಚನೆಯನ್ನು ಸ್ವೀಕರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.